ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿ ಎಕ್ಸಾಂ ಬರೆಸಲಾಗಿತ್ತು. ಈ ವಿಚಾರ ರಾಜ್ಯಾದ್ಯಂತ ದೊಡ್ಡ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಆ ವಿವಾದ ಮುಗಿದು ಹೋಯಿತು ಎನ್ನುವಾಗಲೇ ಈಗ ನೀಟ್ ಪರೀಕ್ಷೆಯಲ್ಲೂ ಜನಿವಾರದ ಜಟಾಪಟಿಯಾಗಿದೆ.
ಸಿಇಟಿ ಆಯ್ತು, ನೀಟ್ ಪರೀಕ್ಷೆಗೂ ಕಾಲಿಟ್ಟ ಜನಿವಾರ್. ಕಲಬುರಗಿಯಲ್ಲಿ ವಿದ್ಯಾರ್ಥಿಯ ಜನಿವಾರ ತೆಗೆಸಿ ಎಕ್ಸಾಂ. ಸಿಇಟಿ ಪರೀಕ್ಷೆ ವೇಳೆ ಶಿವಮೊಗ್ಗ, ಬೀದರ್, ಧಾರವಾಡದಲ್ಲಿ ಜನಿವಾರ ತೆಗೆಸಿ ಎಕ್ಸಾಂ ಬರೆಸಲಾಗಿತ್ತು. ಇದು ಆಕ್ರೋಶಕ್ಕೆ ಕಾರಣವಾಗಿತ್ತು. ವಿಷಯ ಅಂದ್ರೆ ರೈಲ್ವೆ ಪರೀಕ್ಷೆಯಲ್ಲೂ ಜನಿವಾರಕ್ಕೆ ಅವಕಾಶ ಇಲ್ಲ ಅನ್ನೋ ಆದೇಶ ಬಂದಿತ್ತು. ಆದರೆ ರೈಲ್ವೆ ಸಚಿವ ಸೋಮಣ್ಣ ಆ ಆದೇಶಕ್ಕೆ ಬ್ರೇಕ್ ಹಾಕಿದ್ರು. ಹೀಗಿರುವಾಗಲೇ ನಿನ್ನೆ ನಡೆದ ನೀಟ್ ಎಕ್ಸಾಂನಲ್ಲಿ ಜನಿವಾರ ತೆಗೆಸಿ ಪರೀಕ್ಷೆ ಬರೆಸಲಾಗಿದೆ. ಕಲಬುರಗಿಯ ಸೆಂಟ್ ಮೇರಿ ಕಾಲೇಜಿನಲ್ಲಿ
ನನ್ನ ಬಿಸ್ನೆಸ್ಗೆ GST notice ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ GST expert ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ನಡೆದಿರುವ ಘಟನೆ ಆಕ್ರೋಶಕ್ಕೆ ಕಾರಣವಾಗಿದೆ. ಶ್ರೀಪಾದ್ ಪಾಟೀಲ್ ಅನ್ನೋ ಅಭ್ಯರ್ಥಿಯ ಜನಿವಾರ ತೆಗೆಸಿ ಒಳಗೆ ಬಿಟ್ಟಿದ್ದಾರೆ. ಇದು ಗೊತ್ತಾಗ್ತಿದ್ದಂತೆ ಆಕ್ರೋಶಗೊಂಡ ಬ್ರಾಹ್ಮಣ ಸಮುದಾಯದವರು ಪರೀಕ್ಷಾ ಕೇಂದ್ರದ ಹೊರಗೆ ಪ್ರತಿಭಟನೆ ನಡೆಸಿದ್ರು. ಜನಿವಾರ ತೆಗೆಸಿದವರನ್ನ ಅಮಾನತು ಮಾಡಬೇಕು ಅಂತ ಪಟ್ಟು ಹಿಡಿದ ಪ್ರತಿಭಟನಾಕಾರರು ಪರೀಕ್ಷೆ ಮುಗಿಯೋವರೆಗೂ ಅಲ್ಲೇ ಹೋರಾಟ ನಡೆಸಿದ್ರು.
ಯಾವುದೇ ಕಾರಣಕ್ಕೂ ಈ ಓಟವನ್ನು ಬಂದು ಬಿಡೋದಿಲ್ಲ. ಏನಿದು ಸೆಂಟ್ ಮೇರಿ ಇದೆ, ಇಲ್ಲಿನ ಅಧಿಕಾರಿಗಳಿಗೂ ಕೂಡ ಡಿಸ್ಮಿಸ್ ಮಾಡ್ಬೇಕಂತೇಳಿ ನಾವು ಸನಾತನ ಸಂಸ್ಕೃತಿ ಕಡೆಯಿಂದ, ಈ ಕಲಬುರಗಿ ಕಡೆಯಿಂದ ನಾವು ಒತ್ತಾಯಪೂರ್ವಕವಾಗಿ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಪರೀಕ್ಷಾ ಕೇಂದ್ರದಿಂದ ಹೊರಬಂದ ಶ್ರೀಪಾದ್ ಪಾಟೀಲ್ ಅಧಿಕಾರಿಗಳ ಸೂಚನೆ ಹಿನ್ನೆಲೆ ಜನಿವಾರ ತೆಗೆದು ತಂದೆ ಕೈಗೆ ಕೊಟ್ಟಿದ್ದೆ, ಇದರಿಂದ ನಾನು ಮಾನಸಿಕವಾಗಿ ನೊಂದಿದ್ದೇನೆ ಅಂತ ಹೇಳಿದ್ದಾರೆ.
ಸರ್, ಅವ್ರ ಏನರ ಒಳಗೆ ದಾರ ಅದ ಏನು ಅಂದ್ರಿ, ಮತ್ತು ಜನಿವಾರ ಅದ ಅಂದ್ರಿ. ಅದು ತೆಗೆದ್ರೆ ಎಕ್ಸಾಮ್ ಕೊಡ್ಲೇ ಕೊಡ್ತೀನಿ, ಇಲ್ದ್ರ ಕೊಡ್ಲೇ ಕೊಡಲ್ಲ ಅಂದ್ರಿ. ಮತ್ತು ಇನ್ನೊಬ್ರಿಗೆ ಕೇಳಿದ್ರಿ, ಅವ್ರು ಭೀ ಹಾಗೆ ಹೇಳಿದ್ರಿ. ಹೊರಗೆ ಬಂದು ನಮ್ಮ ಪಪ್ಪನ ಕೈದಾಗ ಕೊಟ್ಟು ಹೋದ್ರಿ.
ಪರೀಕ್ಷಾ ಕೇಂದ್ರದ ಬಳಿಯೇ ಜನಿವಾರ ಧಾರಣೆ. ಪರೀಕ್ಷೆ ಮುಗಿಯುವವರೆಗೂ ಅಲ್ಲೇ ಕಾದು ಕೂತಿದ್ದ ಬ್ರಾಹ್ಮಣ ಸಮುದಾಯದವರು ನಂತರ ಎಕ್ಸಾಮ್ ಸೆಂಟರ್ ಎದುರೇ ಶಾಸ್ತ್ರೋಕ್ತವಾಗಿ ಜನಿವಾರ ಧಾರಣೆ ಮಾಡಿದ್ರು. ಇನ್ನು ಈ ಘಟನೆ ಕುರಿತಂತೆ ಪರೀಕ್ಷಾರ್ಥಿ ಶ್ರೀಪಾದ್ ಪಾಟೀಲ್ ಕಲಬುರ್ಗಿ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾನೆ. ಗಲಿಬಿಲಿಯಲ್ಲಿ ನೋಂದಣಿ ಸಂಖ್ಯೆ ತಪ್ಪಾಗಿ ಬರೆದಿದ್ದೇನೆ ಅಂತ ಅಳಲು ತೋಡಿಕೊಂಡಿದ್ದಾನೆ.
ಈಗ ರೋಲ್ ನಂಬರ್ ರಾಂಗ್ ಬರ್ತೀನಿ, ಅದು ಹೋಯ್ತು, ಪೇಪರ್ ಹೋಯ್ತು. ನನಗೆ ಫ್ರೀ ಸೀಟ್ ಬೇಕು ಅಷ್ಟು. ನನಗೆ ಕನಸಿತ್ತ ಡಾಕ್ಟರ್ ಆಗೋದು, ಅದ್ರ ಕಾಲಾಗ ಹೋಯ್ತು. ಈಗ ಮಂಡಿ ಡೈವರ್ಟ್ ಆಗ್ಯಾವ. ಗೌರ್ಮೆಂಟ್ ಸೀಟ್ ಕೊಡ್ಬೇಕಂತೀವಿ ನಾವು. ಮೆಡಿಕಲ್ ಗೌರ್ಮೆಂಟ್ ಸೀಟ್ ಬೇಕಂತ ಅಷ್ಟೇ ಕೇಳ್ತೀವಿ.
ಅದೇನೇ ಆಗಲಿ, ಶಿಕ್ಷಣ ಸಚಿವರ ಎಚ್ಚರಿಕೆ ಬಳಿಕವೂ ಜನಿವಾರ ತೆಗೆಸಿ ಎಡವಟ್ಟು ಮಾಡಿದ ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ. ದತ್ತಾತ್ರೇಯ ಪಾಟೀಲ್, TV9, Kalaburagi.